Jungle. Audio Jungle.
Karnataka ರಾಜ್ಯ ಸಂವಿಧಾನ ಬಳಗದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ವಿಶೇಷವಾಗಿ ಆಚರಣೆ ಮಾಡಿದ್ದು, ಇಡೀ ರಾಜ್ಯದಲ್ಲಿಯೇ ಮೊದಲ ಬಾರಿ ಇಂತಹ ಒಂದು ಆಚರಣೆ ನಡೆದಿದ್ದು ವಿಶೇಷವಾಗಿದೆ ಎಂದು ಬಳಗದ ಅಧ್ಯಕ್ಷ ಜಯಕಾಂತ್ ಚಾಲುಕ್ಯ ಅವರು ತಿಳಿಸಿದರು. ಈ ಒಂದು ಆಚರಣೆಯಲ್ಲಿ ಸಾಕಷ್ಟು ಅಧಿಕಾರಿ ವರ್ಗದವರು, ದಲಿತರು, ಚಿಂತಕರು ಹಾಗೂ ಸಮಾಜದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷಿಯಾದರು. ಈ ಒಂದು ಕಾರ್ಯಕ್ರಮದಲ್ಲಿ ಬೃಹತ್ ಕೇಕನ್ನು ಕಟ್ ಮಾಡುವ ಮೂಲಕ ವಿಶೇಷವಾಗಿ ಆಚರಣೆ ಮಾಡಿದ್ದು ವಿಶೇಷವಾಗಿತ್ತು.
ಹೊಸ ಆಲೋಚನೆಗಳು, ಅವಕಾಶಗಳು ಕೂಡ ಅಷ್ಟೇ. ನಿಮ್ಮಲ್ಲಿ ಪ್ರಾಮಾಣಿಕತೆ ಮತ್ತು ಬದ್ಧತೆ ಇದ್ದಾಗ ಅವಕಾಶಗಳು ಹುಡುಕ ಬರ್ತವೆ, ಮತ್ತು ನಿಸ್ವಾರ್ಥ ಇದ್ದಾಗ ಸಮಾಜನೂ ಕೂಡ ಕೈ ಜೋಡಿಸ್ತದೆ. ಬಾಬಾ ಸಾಹೇಬರು ವ್ಯಕ್ತಿನೂ ಅಲ್ಲ, ಶಕ್ತಿನೂ ಅಲ್ಲ, ದೈವನೂ ಅಲ್ಲ, ಏನೂ ಅಲ್ಲ. ಇಡೀ ಪ್ರಪಂಚದ ಪ್ರಕೃತಿ ಬಾಬಾ ಸಾಹೇಬರು, ನಿಸರ್ಗ ಬಾಬಾ ಸಾಹೇಬರು. ನೀವು ಏನೆಲ್ಲ ಈ ಈ ಸಮಾ ಈ ಭೂಮಿ ಏನೆಲ್ಲ ಕೊಡ್ತದೆ, ಪ್ರತಿಯೊಬ್ಬ ಮನುಷ್ಯ ಜೀವಿಸಲಿಕ್ಕೆ ಗಾಳಿ ಕೊಡ್ತದೆ, ನೀರು ಕೊಡ್ತದೆ, ಆಹಾರ ಕೊಡ್ತದೆ, ಬೆಳಕು ಕೊಡ್ತದೆ. ಇದೆಲ್ಲ ಶಕ್ತಿ ಇರ್ತಕ್ಕ ಪಂಚಭೂತಗಳು ಅಂತ ನೀವೇನು ಹೇಳ್ತೀರೋ ಅದೆಲ್ಲ ಶಕ್ತಿ ಬಾಬಾ ಸಾಹೇಬ್ರಲ್ಲಿ ಅಡಗದೆ. ನೀವು ಮನ್ಸು ಮಾಡಿ ಇವತ್ತು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನೀವು ದಿನ ನೀವೇನು ಕಡ್ಡಿ ಎತ್ತಿ ಕೈ ಮುಗಿತೀರಲ್ಲ, ಯಾರು ಒಬ್ರು ಅದನ್ನು ಪ್ರಯತ್ನ ಮಾಡಿ. ನೀವು ದೇವರಣೆ ಭಗವಾನ್ ಬಾಬಾ ಸಾಹೇಬ್ರ ಫೋಟೋನ ನೀವು ದಿನ ಕಡ್ಡಿ ಏನು ಮಾಡಬೇಡಿ. ನೀವು ಬಾಬಾ ಸಾಹೇಬ್ರ ಕಡ್ಡಿ ಕ ಕಚ್ಚಿ ದಿನ ಪೂಜೆ ಮಾಡ್ಕೊಂಡು ನಿಮ್ಮ ಕಷ್ಟ ಸುಖನ ಹೇಳ್ಕೊಳ್ಳಿ, ಖಂಡಿತ ಪರಿಹಾರ ಆಯ್ತದ್ರಿ. ಅವ್ರಿಗಿಂತ ಶಕ್ತಿ ಇರ್ತಕ್ಕಂಥ ವ್ಯಕ್ತಿ ಈ ಪ್ರಪಂಚದಲ್ಲಿ ಹಿಂದೆನೂ ಎಂದೂ ಉಳಿಲಿಲ್ಲ, ಮುಂದೆ ಈ ಭೂಮಿ ಹರಿದೋಗಂಟ್ಲು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಜಣ್ಣ ನಾವು ಒಂದು ಮಾತು ಹೇಳಿದ್ರು, ಅವ್ರು ಈ ಜಾತಿಲಿ ಹುಟ್ಟಿರೋದೇ ತಪ್ಪು, ಈ ಜಾತಿಲಿ ಹುಟ್ಟಿರೋದಕ್ಕೆ ನಾವು ನಾವೇ ಹೊಗಳ್ತಾ ಇರೋದ್ರಿಂದ ಎಲ್ಲ ಬೇರೆಯವ್ರು ಏನು ಅನ್ಕೋತಾರೆ, ಇವ್ರು ಮಾಡೋ ಕೆಲಸ ಇಲ್ಲ, ಅವ್ರ ಜಾತಿಯವನು ಹೊಗಳ್ಕತ್ತಾರೆ ಮಾಡ್ತಾರೆ ಅಂತ ಕುಂತ್ಕೊಂಡು ಅವ್ರಿಗೂ ಆಲೋಚನೆ ಮಾಡಿ, ಇಂಥ ಮಹಾಪುರುಷ ಹುಟ್ಟಿದ್ದಾನೇನ್ರಿ. ಕಷ್ಟಪಟ್ಟು ನಾವು ಕಷ್ಟಪಡ್ತಾ ಇರೋದು. ನಿಮಗೆ ಬಾಬಾ ಸಾಹೇಬ್ರ ಆಶೀರ್ವಾದ ಸದಾ ಇರುತ್ತೆ ಸರ್, ಒಳ್ಳೇದಾಗಲಿ. ಸಿದ್ದರಾಜಣ್ಣವ್ರಿಗೆ.